ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯತನದಿಂದಾಗಿ bengaluru ಇನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆರ್ಸಿಬಿಯ ಸಂಭ್ರಮಾಚರಣೆಯ ವೇಳೆ ನಡೆದ ದುರಂತದಲ್ಲಿ 11 ಅಮಾಯಕ ಜೀವಗಳು ಬಲಿಯಾಗಿದ್ದಾರೆ. ದುರಂತದ ರೂವಾರಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕರ್ನಾಟಕ ಸರ್ಕಾರದ ವಿರುದ್ಧ ಬಿಜೆಪಿ ದಕ್ಷಿಣ ಕನ್ನಡ ವತಿಯಿಂದ ಮಂಗಳೂರಿನ ಪಿವಿಎಸ್ ವೃತ್ತದ ಬಳಿ ಪ್ರತಿಭಟನೆ ನಡೆಯಿತು. ಬಳಿಕ ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ನಡೆದಂತಹ ದುರ್ಘಟನೆಯ ಬಗ್ಗೆ ಆಕ್ರೋಶವನ್ನ ಹೊರಹಾಕಿದ್ದು, ಜೀವವನ್ನ ಕಳೆದುಕೊಂಡವರು ಮುಂದೆ ಮನೆಯನ್ನ ನಿಭಾಯಿಸುವ ಯುವಕ ಯುವತಿಯರು, ಅವರಿಗೆ ಪರಿಹಾರ ಮೊತ್ತವನ್ನ ಕೊಡಬಹುದು, ಆದರೆ ಜೀವ ಕೊಡಲು ಸಾಧ್ಯನಾ? ಜನರನ್ನ ಎಕ್ಸ್ ಮೂಲಕ ಸಿದ್ದರಾಮಯ್ಯ ಕರೆಸಿದ್ರು, ಆಮಂತ್ರಣ ಮಾಡಿದ್ದು ಇವರೇ. ಬಳಿಕ ಲಾಠಿ ಚಾರ್ಜ್ ಮಾಡಿ 11 ಜನರನ್ನ ಕೊಂದು ಹಾಕಿದ್ರು. ಯಾರೋ ಕಪ್ಪನ್ನ ಗೆದ್ದು ಅದರ ಉಪಯೋಗವನ್ನ ಪಡೆಯಲು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ದೇಶದಲ್ಲಿ ಸಣ್ಣ ದುರಂತ ನಡೆದ್ರೆ ರಾಜೀನಾಮೆ ಕೊಡಲು ಹೇಳುತ್ತಾರೆ, ಆದ್ರೆ ಇಲ್ಲಿ ಯಾರು ರಾಜೀನಾಮೆ ಕೊಡ್ತಾರೆ ಎಂದು ಕಿಡಿಕಾರಿದ್ರು. ಇನ್ನು ಈ ಪ್ರತಿಭಟನೆಯಲ್ಲಿ ಅನೇಕ ಹಿರಿಯ ಬಿಜೆಪಿ ಮುಖಂಡರುಗಳು, ಜಿಲ್ಲಾ ಪದಾಧಿಕಾರಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ರು.
ಆರ್‌ಸಿಬಿ ಅವರು ಕಪ್ಪನ್ನ ಗೆದ್ದ ನಂತರ ಅವ್ರು ಎನ್ಸ್ಕೊಂಡ್ರು ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ನಮ್ಮನ್ನ ಸನ್ಮಾನ ಮಾಡ್ತಾರೆ ಅಂತ ಹೇಳಿದ್ರೆ, ಸನ್ಮಾನ ಏನು ಅಂತ ಕೇಳಿದ್ರೆ ಅವರ ಮೇಲೆ ಪೊಲೀಸ್ FIR. ಸನ್ಮಾನ ಮಾಡಿದ್ರು ಏನು ಅಂತ ಕೇಳಿದ್ರೆ ಅವರ ಮೇಲೆ ಪೊಲೀಸ್ FIR, ಅವರ ಮೇಲೆ ಇನ್ನಿತರ ಕಾನೂನು ಕ್ರಮ. ಇಡೀ ರಾಜ್ಯದಲ್ಲಿ ದುರ್ಘಟನೆಗಳ ಕಂಡಾಗ, ಜನರ ಭಾವನೆಗಳನ್ನು ಕಂಡಾಗ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಸೇಫ್ ಆಗಬೇಕು ಅಂತ ಹೇಳೋ ಕಾರಣ ಇವರೆಲ್ಲರಿಗೆ ದಂಡ ಹಾಕ್ತಾ ಇರುವಂತದ್ದು ಇದನ್ನ ಸ್ಪಷ್ಟವಾದ ಚಿತ್ರಣದಲ್ಲಿ ಕಾಣ್ತಾ ಇದೆ. ಹಾಗಾಗಿ ನಾನು ಇವತ್ತು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು. ಇವತ್ತು ನೈತಿಕ ಹೊಣೆ ಹೊರಬೇಕು. ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಕಿಂಚಿತ್ತು ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಡ್ಬೇಕು ಅವರು. ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಇದೆ ಅಂತೇಳಿ ಆದ್ರೆ ರಾಜೀನಾಮೆ ಕೊಡಿ. ಅವತ್ತು ಆ ಒಂದು ಮೂಡಾದ ಹಗರಣ ಆದಾಗ ಇಡೀ ರಾಜ್ಯ ಎದ್ದು ಪ್ರತಿಭಟನೆ ಮಾಡುವಾಗ ಅವಾಗಲೂ ಮಾನ ಮರ್ಯಾದೆ ಇರ್ಲಿಲ್ವ ನಿಮ್ಗೆ? ಅವಾಗಲೂ ನೀವು ರಾಜೀನಾಮೆ ಕೊಟ್ಟಿಲ್ಲ, ಇವತ್ತು ರಾಜೀನಾಮೆ ಕೊಡಲ್ಲ. ಇನ್ನು ಎಂಥ ಘಟನೆಗಳಾಗಬೇಕು ನಿಮ್ಗೆ ರಾಜೀನಾಮೆ?